10th. A minus B whole cube formula ಹೇಳು. A minus B whole cube formula ಹೇಳು. ಇಲ್ಲೇ ಇಳಿತೀನಿ ಇವಾಗ, 1000 ಕೊಡ್ತೀನಿ. ನೀನ್ ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
ಯಾರು?
ನೀನು?
ನಾವು second PU.
Second PU. ಯಾವ್ದು ಓದ್ತಾ ಇರೋದು?
ಇಲ್ಲಿ ಇದು ITI.
ITI ಬಾಯ್ಲಿ ಬಾರೋ. ITI ಅಂದ್ರೆ ಯಾವ್ದು? ಫಿಟ್ಟರ, ಟರ್ನರ, ಎಲೆಕ್ಟ್ರಿಷಿಯನ್?
ಫಿಟ್ಟರ್.
ಫಿಟ್ಟರ್. ಲೇತ್ದು ಎಕ್ಸ್ಪಾನ್ಷನ್ ಹೇಳು. ಲೇತು ಪಾರ್ಟ್ಸ್ ಹೇಳು. ಕಲ್ತಿಲ್ಲ?
ಏನು?
ಅಲ್ಲ ಕಣ, ನೀನ್ ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
ನಾನು ಡಿಗ್ರಿ.
ಡಿಗ್ರಿ ಯಾವುದು?
BCom.
BCom. ಬಾಯ್ಲಿ. ಅಕೌಂಟ್ಸ್ ಅಲ್ಲಿ ಎಷ್ಟು ಟೈಪ್ಸ್ ಇದೆ? ಫಸ್ಟ್ ಅದನ್ನ ಕಲ್ತ್ಕೊಂಡು ಇಲ್ಲಿಗೆ ಬನ್ನಿ. ಇಡಿಯಟ್ ಫೆಲೋಸ್ ನೀವೆಲ್ಲ. ಓದೋ ಮಕ್ಕಳು ಬಂದು ರೋಡಲ್ಲಿ ಯಾವನಾರ ಹೊಡ್ಕೊಂಡು ಹಿಡ್ಕೊಂಡು ಹೋದ್ರೆ, ಕೈಯೋ ಕಾಲು ಹೋದ್ರೆ ಅಪ್ಪ ಮಕ್ಕಳು ಏನೋ ಮಾಡೋದು? ಒಬ್ಬೊಬ್ಬರೇ ಮಕ್ಳು ಇರ್ತೀರಾ ಕಣ್ರೋ. ಎಲ್ಲಾದ್ರೂ ಒಂದ್ ಕೆಲಸ ಮಾಡಿ. ದುಡ್ಡನ್ನ ಇದ್ ಮಾಡೋದಾದ್ರೆ ಅಂಗಡಿಗಳ ಹತ್ರ ಹೋಗ್ಬಿಟ್ಟು ಒಂದೊಂದು 100 ರೂಪಾಯಿ, 200 ರೂಪಾಯಿ ದುಡ್ಡು ಇಸ್ಕೊಳ್ಳಿ. ದುಡ್ಡು ಕೊಡೋದಕ್ಕಲ್ಲ. ಯಾರಾದ್ರೂ ಬಂದು ಅಡ್ಡಾಗಿರ್ತೀರಾ, ಕೈಯೋ ಕಾಲ್ಗೋ ಗಾಡಿಗಳು ಡಿಕ್ಕಿ ಹೊಡೆದು ಏನೋ ಮಾಡ್ತೀರಾ?